ಏನು ಮಗನೇ ಇದು? ಹರಿನಾರಾಯಣ ಅಚ್ಯುತ ಕೇಶವ ಹರಿನಾರಾಯಣ. ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome to my channel Charithya's vlog. So ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವತ್ತು ನನ್ನ ವ್ಲಾಗ್ ಆಗಿದೆ ನನ್ನ routine vlog. ಸೊ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನಾನು ಏನೇನೆಲ್ಲ ಮಾಡ್ತೀನಿ, ನನ್ನ ಮಗಳ ಜೊತೆ ಎಷ್ಟು ಬ್ಯುಸಿಯಾಗಿ ರಶ್ ಆಗಿ ಓಡ್ತಾ ಇರ್ತೀವಿ. ಆಲ್ಮೋಸ್ಟ್ ಎಲ್ಲರೂ ಹೀಗೆ ಓಡ್ತಾ ಇರ್ತೀವಿ ಮಾರ್ನಿಂಗಲ್ಲಿ. ಸೊ ನೋಡೋಣ ಬನ್ನಿ, ಬೆಳಗ್ಗೆಯಿಂದ ಸಂಜೆವರೆಗೂ ನಾನೇನೆಲ್ಲ ಮಾಡ್ತೀನಿ ಅಂತ. ಹಾಗೆ ನಾವು ನೀವು ಮಾತಾಡೋಣ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ನನ್ನ ವ್ಲಾಗ್ ಕಂಟಿನ್ಯೂ ಮಾಡೋಣ. ನನ್ನ ದಿನ ಶುರುವಾಗೋದು 6 ಗಂಟೆಗೆ. ಇವತ್ತು ಸ್ವಲ್ಪ ಲೇಟ್ ಆಯಿತು. ಎದ್ದ ತಕ್ಷಣ ಆಚೆ ವಾತಾವರಣ ನೋಡೋದು ನನ್ನ ಅಭ್ಯಾಸ. ಅದನ್ನು ನೋಡ್ತಿದ್ರೆ ಒಂದು ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಇದು ನನ್ನ ಮೊದಲೇ ಅಭ್ಯಾಸ. ನೆಕ್ಸ್ಟ್ ಫ್ರೆಶ್ ಅಪ್ ಆಗಿ ಒಂದು ಲೋಟ ಫುಲ್ ಬಿಸಿ ಬಿಸಿ ನೀರನ್ನ ಅದೇ ನೇಚರ್ನ ನೋಡ್ತಾ ಕುಡಿತೀನಿ. ಬಿಸಿ ನೀರು ಕುಡಿಯೋದ್ರಿಂದ ದೇಹಕ್ಕೆ ಒಳ್ಳೆಯದು, ನೇಚರ್ ನೋಡೋದು ಕಣ್ಣಿಗೂ ಮನಸ್ಸಿಗೂ ಎರಡಕ್ಕೂ ಒಳ್ಳೆಯದು. ಸೊ ರಿಲ್ಯಾಕ್ಸೇಷನ್ ಹಾಗೆ ದಿನಕ್ಕೆ ಒಂದ್ಸಲ ಬೇಕು. ಅದಾದಮೇಲೆ ಅಡುಗೆ ಮನೆ ಕೆಲಸ. ಅಡುಗೆ ಮನೆಗೆ ಹೋಗಿದ ತಕ್ಷಣ ಇದು ನಂದು ಇನ್ನೊಂದು ಅಭ್ಯಾಸ. ಸೊ ಇದು ಫ್ರೇಗ್ರೆನ್ಸ್ದು ಆಲ್ಮೋಸ್ಟ್ ಎಲ್ಲರೂ ಈಗ ಯೂಸ್ ಮಾಡ್ತಿದ್ದಾರೆ ನನ್ನ ಪ್ರಕಾರ. ನಾನು ತುಂಬ ಜನನ ನೋಡಿದ್ದೀನಿ. ಇದೊಂಥರ ಅಡುಗೆ ಮನೆಗೆ ಒಂದು ವೈಬ್ ಕೊಡುತ್ತೆ. ಹಾಗೆ ಘಮ ಘಮ ಸ್ಮೆಲ್ ಬರ್ತಿರುತ್ತೆ ಅಡುಗೆ ಮನೆಯಲ್ಲಿ. ಸೊ ಚೆಂದ. ಈ ದೀಪನ ನೋಡಿದ್ರೆ ನನಗೊಂದು ಮಾತು ನೆನಪಾಗುತ್ತೆ. ಏನು ಗೊತ್ತಾ, ದೀಪ ತನ್ನ ಕೆಳಗಡೆ ನೆರಳನ್ನು ಇಟ್ಕೊಂಡಿರುತ್ತೆ, ಆದರೆ ಎಲ್ಲ ಕಡೆಯೂ ಬೆಳಕನ್ನು ಚೆಲ್ಲುತ್ತೆ. ಅದೇ ಥರ ನಾವು ಇರಬೇಕು. ಇಷ್ಟರಲ್ಲಿ ನನ್ನ ಮಗಳೇ ಎದ್ಲು. ಸೊ ಅವಳು ಮೊದಲೇ ಮಾತೆ ಅಮ್ಮ ಅಂತ ಕೂಗಿರ್ತಾಳೆ. ಸೊ ಅವಳನ್ನ ಕರ್ಕೊಂಡು ಅವಳ ಜೊತೆ ನನ್ನ ಡೇ ಶುರು ಆಗುತ್ತೆ. ಸೊ ಅವಳು ದೇವ್ರ ಕೈ ಮುಗಿತಿದ್ದಾಳೆ. ಆಮೇಲೆ ಅವಳಿಗೆ ನೀರು ಕುಡಿಸು, ಅವಳ ಜೊತೆ ಮಾತು ಕತೆ ತಲೆ ಹರಟೆ ಏನೇನೋ ಹೇಳ್ತಿರ್ತಾಳೆ. ಕೇಳಿಸ್ಕೊಂಡು ನಂದು ಏನೇನು ಕೆಲಸ ಇರುತ್ತೋ ಶುರು ಮಾಡ್ತೀನಿ. ಸೊ ಅವಳು ನನ್ನ ಜೊತೆ ಇನ್ವಾಲ್ವ್ ಆಗ್ತಾಳೆ. ಮಕ್ಳಿಗೆ ನಾವು ಏನು ಕೊಡ್ತೀವೋ ಬಿಡ್ತೀವೋ, ಆದರೆ ನಮ್ಮ ಟೈಮ್ ಮಾತ್ರ ಮಕ್ಕಳಿಗೆ ನಾವು ಎಷ್ಟೇ ಬಿಸಿ ಇದ್ದರೂ ಕೊಡಲೇಬೇಕು. ಅವ್ರಿಗೆ ನಾವು ಇನ್ನೇನು ಕೊಡಲಿಲ್ಲ ಅಂದರೂ ಪರವಾಗಿಲ್ಲ. ಎಲ್ಲ ದೊಡ್ಡೋರು ಹೇಳ್ತಾರೆ ಅಲ್ವಾ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ. ನಮ್ಮ ಸಿರಿ ಸಂಪತ್ತು ಎಲ್ಲ ನಮ್ಮ ಮಕ್ಕಳೇ ಅಲ್ವಾ? ಏನು ಹೇಳ್ತೀರಾ?
Pepper.
ಸೊ ಈ ತಲಾಹಟೆ ಜೊತೆ ಕೆಲಸ ಮುಂದುವರಿಸ್ತಾ ಹಾಗೆ ರಂಗೋಲಿ ಹಾಕೋಕ್ಕೆ ಕೂಡ ಹೋದೆ. ನಂಗೆ ರಂಗೋಲಿ ಬಿಡಿಸೋದಂದರೆ ತುಂಬ ಇಷ್ಟ. ನನಗೆ ಮೊದಲು ಸರಿ ನಂಗೆ ರಂಗೋಲಿ ಬಿಡ್ಸೋದನ್ನ ಹೇಳ್ಕೊಟ್ಟಿದ್ದೆ ನಮ್ಮಣ್ಣ. ಸೊ ಚಿಕ್ಕ ಚಿಕ್ಕದಾಗಿ ಶುರು ಮಾಡಿದ್ದು, ಇವಾಗ ದೊಡ್ಡ ದೊಡ್ಡದಾಗಿ ಪ್ರಯತ್ನ ಪಡ್ತಾ ಇರ್ತೀನಿ, ಏನಾದರೂ ಹೊಸ್ದಾಗಿ ಪ್ರಯತ್ನ ಪಡೋದು. ಸೊ ಅದೊಂಥರ ಖುಷಿ ಆಗುತ್ತೆ ನನಗೆ. ನಮ್ಮನೆ ಬಾಗಿಲಲ್ಲಿ ರಂಗೋಲಿ ಬಿಟ್ಟಾಗ ಕೆಲವೊಬ್ಬರು ಬಂದು ವಾವ್ ಎಷ್ಟು ಚೆನ್ನಾಗಿ ಬಿಡಿಸಿದ್ದೀರಾ ಅಂದಾಗ ಏನೋ ಒಂದು ಖುಷಿ. ಅಂದರೆ ಹೆಣ್ಮಕ್ಳಿಗೆ ತಾವು ಮಾಡಿರೋ ಕೆಲಸನ ಯಾರಾದರೂ ಹೊಗಳಿದ್ರೆ, ಪ್ರಶಂಸೆ ಮಾಡಿದ್ರೆ ಅದರಲ್ಲಿ ಸಿಗೋಷ್ಟು ಖುಷಿ ಇನ್ಯಾವುದ್ರಲ್ಲೂ ಸಿಗಲ್ಲ ಅನಿಸುತ್ತೆ ಅಲ್ವಾ. ನೆಕ್ಸ್ಟು ಅಡುಗೆ ಮಾಡ್ತಿದ್ವಿ. ಅಡುಗೆಲೂ ಹಾಗೆ ಅಲ್ವಾ, ನಾವು ಮಾಡಿರೋ ಅಡುಗೆನ ರುಚಿಯಾಗಿದೆ ಅಥವಾ ನಾವೆಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ಅದಕ್ಕೆ ಏನು ಪ್ರತಿಫಲ ಏನು ಪ್ರತಿಫಲ ಅಂದರೆ ತಿಂದವರು ಖುಷಿಯಾಗಿ ಅಪ್ಪ ಏನು ಸೂಪರಾಗಿ ಮಾಡಿದ್ದೀರಾ ಅಂತ ಯಾರಾದರೂ ಒಬ್ರು ಹೇಳ್ಬಿಟ್ರೆ ನಮಗಂತೂ ನೆಕ್ಸ್ಟು ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಇನ್ನೂ ರುಚಿ ರುಚಿಯಾಗಿ ಅಡುಗೆ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಸೊ ಇಲ್ಲಿ ನಾನು ನನ್ನ ಮಗಳ ಜೊತೆ ಸೇರಿಕೊಂಡು ಬಿಸಿ ಬಿಸಿ bisibelebath ಮಾಡ್ತಾಯಿದ್ದೀನಿ.
ನಿಮಗೆ
ನನ್ನ ಮಗಳು ನೋಡಿ ಕ್ಯಾರೆಟ್ ಕೊಟ್ಟರೆ ಏನು ರಿಯಾಕ್ಷನ್ ಕೊಡ್ತಾಳೆ.
ಕ್ಯಾರೆಟ್ ಕೊಡಲಾ? ತಿಂತೀರಾ? ಸ್ವಲ್ಪ ಡಿಸೈನ ಕಟ್ ಮಾಡಿಕೊಡ್ತೀನಿ ನೋಡಿ ಈಗ, ಓಕೆನಾ?
ನಾನು ತರಕಾರಿನ ಕೂತ್ಕೊಂಡೇ ಕಟ್ ಮಾಡೋದು ತುಂಬ ಒಳ್ಳೆಯದು. ನಿಂತ್ಕೊಂಡೇ ಅಡುಗೆ ಮಾಡಿರ್ತೀವಿ, ಸೊ ಕಾಲೆಲ್ಲ ನೋವು ಬರುತ್ತೆ. ಸೊ ಈಗ ನಾನು bisibelebath ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ ಹೇಗೆ. 1 ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ ಬೇಳೆ ಹಾಕಿದ್ದೀನಿ, ತೊಳೆದು ನೀಟಾಗಿ. ಅದಾದಮೇಲೆ ಕಟ್ ಮಾಡಿರುವಂತಹ ತರಕಾರಿಗಳು ಬೀನ್ಸು, ಕ್ಯಾರೆಟು, ನಿಮ್ಮ ಹತ್ರ ಯಾವುದ್ಯಾವ್ದು ಇರುತ್ತೋ ಅವನ್ನೆಲ್ಲ ಹಾಕಿ, ಮತ್ತು ಒಂಚೂರು ಅರಿಶಿನ ಹಾಕಿ ಚೆನ್ನಾಗಿ ತಿರುಗಿಸಿ, ಸ್ವಲ್ಪ ಎಣ್ಣೆ ಹಾಕಿ, ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನು ಹಾಕಿ ತಿರುಗಿಸಿ ವಿಶಿಲ್ ಬರ್ಸ್ಕೊಳ್ಳಿ. ನೆಕ್ಸ್ಟು ಒಂದು ತಪ್ಪಲೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಚಿಟಪಟ ಅಂತ ಆದಮೇಲೆ ಅದಕ್ಕೆ ಗೋಡಂಬಿ ಹಾಕಬೇಕು. ಗೋಡಂಬಿ ಹಾಕಿದ್ರೆ ಅದ್ರ ರುಚಿನೇ ಬೇರೆ ಇರುತ್ತೆ. ಸೊ ಅದನ್ನು ಎಣ್ಣೆಗೆ ಹಾಕಿ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. ಅಂದರೆ ಕಮ್ಮಿ ಫ್ಲೇಮಲ್ಲೇ ಉರಿ ಮಾಡ್ಕೊಳ್ಳಿ, ಅದರದ್ದು ಘಮ ಎಲ್ಲ ಬರುತ್ತೆ. ಅದಾದಮೇಲೆ ಈರುಳ್ಳಿ, ಕ್ಯಾಪ್ಸಿಕಮ್ ಇವನ್ನೂ ಅಷ್ಟೇ ಜಾಸ್ತಿ ಫ್ರೈ ಮಾಡಬಾರ್ದು, ಸ್ವಲ್ಪ ಒಂದು ಮಟ್ಟಿಗೆ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಅದು ಒಂಥರ ಕ್ರಿಸ್ಪಿನೆಸ್ ಹಾಗೆ ಇದ್ದರೆ ಚೆನ್ನಾಗಿರುತ್ತೆ. ಆಮೇಲೆ ಅದಕ್ಕೆ ಒಂದು ಟೊಮೊಟೊ ಹಣ್ಣು ಹಾಕಬೇಕು. ಟೊಮೊಟೊ ಹಣ್ಣು ಹಾಕಿ ಮಿಕ್ಸ್ ಮಾಡಾದಮೇಲೆ ಹುಣಸೆಹಣ್ಣು ರಸ ಬಿಟ್ಟು ಹಾಗೆ ಮಿಕ್ಸ್ ಮಾಡಿ. ಹುಣಸೆಹಣ್ಣು ರಸ ಹಾಕಾದ್ಮೇಲೆ ಒಂದಷ್ಟು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಿ. ಬೆಲ್ಲ ತುಂಬ ರುಚಿ ಕೊಡುತ್ತೆ, ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ನೆಕ್ಸ್ಟು ನಾನು MTR bisibelebath powder ಹಾಕ್ತಾಯಿದ್ದೀನಿ, 2 ಪ್ಯಾಕೆಟು. ಸೊ ಇದಕ್ಕೆ ಈಗ ಸ್ವಲ್ಪ ಬಿಸಿ ನೀರು ಹಾಕಿ ಅದು ಮಸಾಲೆಯಲ್ಲಿ ಕುದಿಯೋಕ್ಕೆ ಬಿಡಬೇಕು.
ಮಸಾಲೆ ಘಮ ಬರೋವರೆಗೂ ಸ್ವಲ್ಪ ಹೊತ್ತು ಕುದಿಸ್ಬೇಕು. ಆಮೇಲೆ ನಾವು ಬೇಯಿಸ್ಕೊಂಡಿರುವಂತಹ ಅನ್ನ, ಬೇಳೆ, ತರಕಾರಿನ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಈ ಥರ ನುಣ್ಣಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಕುದೀತಿರುವಂತಹ ಮಸಾಲೆಗೆ ಬೇಯಿಸಿರುವಂತಹ ಅನ್ನ ಮತ್ತು ತರಕಾರಿನ ಹಾಕಿ ಮಿಕ್ಸ್ ಮಾಡಿ. ಆಮೇಲೆ ಅದ್ರ ಮೇಲೆ ಇನ್ನೂ ಸ್ವಲ್ಪ ಬಿಸಿನೀರು ಹಾಕಿ ಮಿಕ್ಸ್ ಮಾಡಿ ಎಷ್ಟು ತೆಳು ಬೇಕೋ ನೋಡ್ಕೊಳ್ಳಿ. ಇಲ್ಲಿಗೆ bisibelebath ರೆಡಿ ಆಗಿರುತ್ತೆ. ಈಗ ನೋಡಿ, ನನ್ನ ಮಗಳು ಪಜೀತಿ ಬರುತ್ತೆ.
ಏನು ಮಗ್ನೆ ಇದು? ಏನು ಮಾಡ್ಕೊಂಡ್ರಿ? ಏನು ಮಾಡ್ಕೊಂಡಿದ್ದೀರಾ ಹೇಳಿ?
ಏನು ಮಾಡ್ಕೊಂಡಿಲ್ಲ.
ಏನು ಮಾಡ್ಕೊಂಡಿಲ್ವಾ? ಏನು ಮಾಡ್ದಿರಾ ಇವೆಲ್ಲ ಆಯಿತಾ?
ನೋಡಿ, ದಿನಾ ಒಂದು ಈ ಥರ ಪಜೀತಿ ಇದ್ದೇ ಇರುತ್ತೆ. ಈಗ ಅವಳ ಮುಖ ತೊಳಸಿ ಊಟ ಮಾಡಿಸ್ದೆ. ನೆಕ್ಸ್ಟ್ ನೋಡಿ, ಅವಳು ಊಟ ಮಾಡಿಸ್ತಾಳೆ.
ಹಾಲು ಕುಡಿಸ್ತಿದ್ದೀರಾ? ಯಾರಿದು? ಪುಟಾಣಿನಾ? ಪುಟಾಣಿ. ಸರಿ ಹೋಗ್ಲಿ, ಹಾಯ್ ಮಾಡು, ಹೇಳು.
ಇಲ್ಲಿ.
ಎಲ್ಲ ತೋರ್ಸು. ಎಲ್ಲಿ ಬಿದ್ದೆ?
ಅಲ್ಲಿ.
ಹೇಗೆ ಬಿದ್ದೆ ನೀನು?
ಹಿಂಗ.
ಹಂಗೆ ಬಿದ್ಬಿಟ್ಟಾ? ಹುಷಾರಲ್ವಾ ಚಿನ್ನಿ? ನೋವಾಗ್ತಿದ್ಯಾ? ಏನು ಮಾಡೋಣ ಅದಕ್ಕೆ?
ಹೀಗೆ ಅವಳ ತುಂಟತನ ನೋಡ್ತಾ ದಿನ ಕಳೆಯೋದೇ ಗೊತ್ತಾಗೋದಿಲ್ಲ ನನಗಂತೂ. ಈಗ ನನ್ನ ಹಸ್ಬೆಂಡ್ಗೆ ಬಾಕ್ಸ್ ಪ್ಯಾಕ್ ಮಾಡಿ ಅವ್ರನ್ನ ಆಫೀಸಿಗೆ ಕಳಿಸೋ ಟೈಮ್.
ಬಾಯ್.
ಸೊ ಅವ್ರು ಹೊರಟಾದ್ಮೇಲೆ ನನ್ನ ಮನೆ ಕೆಲಸ ಶುರು ಮಾಡ್ಕೋತೇನೆ. ಎಲ್ಲರೂ ಹೇಳ್ತಾರೆ ಅಲ್ವಾ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತ. ಸೊ ನಾವು ಮನೆ ಹೇಗೆ ಇಟ್ಕೊಂಡಿರ್ತೀವೋ ಹಾಗೆ ನಮ್ಮ ಮನಸ್ಸು ಕೂಡ ಹೇಗಿರುತ್ತೆ. ಆದರೆ ಅದ್ರ ಜೊತೆ ನಾವು ಒಂದನ್ನು ಮರಿಬಾರ್ದು, ಮನೆ ನೀಟ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಮ್ಮ ಕೇರಿಂಗ್, ನಮ್ಮ ಸೆಲ್ಫ್ ಕೇರಿಂಗ್ನ ನಾವು ಬಿಡಬಾರ್ದು. ಸೊ ನಮಗೇನು ಬೇಕು ಅದನ್ನು ಕೂಡ ನಾವು ಮಾಡ್ಕೊಳ್ತಾ ಹೋಗಬೇಕು. ನಾನು ಅದಕ್ಕೆ ಮೊದಲಾಗಿ ನನ್ನ haircare ಕಡೆ ತುಂಬ ಗಮನ ಕೊಡ್ತೀನಿ. ಸೊ ನಾನಿದು ಹೇರ್ ಕೇರ್ಗೆ ಏನು ಮಾಡ್ತಿದ್ದೀನಿ ಗೊತ್ತಾ? ಮೆಂತ್ಯನ ರಾತ್ರಿ ಪೂರ್ತಿ ನೆನೆಸಿ ಅದನ್ನು ಪೇಸ್ಟ್ ಮಾಡಿಕೊಂಡು ಅದನ್ನು ನಾನು ಈ ಥರ ಫ್ರೀಯಾಗಿ ಇದ್ದಾಗ ನನ್ನ ತಲೆಗೆ ಹಚ್ಕೋತಾ ಇರ್ತೀನಿ hairpack. ಅದು ತುಂಬ ಅಂದರೆ ತುಂಬ ರಿಲ್ಯಾಕ್ಸ್ ಆಗಿರುತ್ತೆ ನನಗಂತೂ. ಅಂದರೆ ನಮ್ಮ ಬಾಡಿ ಹೀಟಾಗಲಿ ತುಂಬ ಕಡಿಮೆ ಮಾಡುತ್ತೆ. ನನಗಂತೂ ಸ್ಪೆಷಲಿ ಇದು ತುಂಬ ವರ್ಕೌಟ್ ಆಗುತ್ತೆ. ಬಾಡಿ ಹೀಟ್ ಆಗಿದ್ದಾಗ ಅಥವಾ ಕಣ್ಣು ತುಂಬ ಉರಿತಿರುತ್ತೆ ಅಲ್ಲ, ಆ ಟೈಮಲ್ಲಿ ಈ hairpack ಹಾಕ್ಕೊಂಡ್ರೆ ಕೂಲಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಅದು ಡ್ಯಾಂಡ್ರಫ್ಗೂ ಕೂಡ ತುಂಬ ಒಳ್ಳೆಯದು. ಅದಕ್ಕೆ ಸ್ವಲ್ಪ ಮೊಸರಿದ್ರೆ ಮೊಸರು ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳಿ, ಕೂದಲು ತುಂಬ ನೈಸ್ ಆಗುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ ಮನೇಲಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ.
ಇದು ಹಚ್ಚಿ ಒಂದು 20 ಮಿನಿಟ್ಸ್ ಬಿಟ್ಟರೆ ಸಾಕು. ನೆಕ್ಸ್ಟ್ ಸ್ನಾನ ಮಾಡಿದ್ರೆ ನೋಡಿ ನನ್ನ ಕೂದಲು ಎಷ್ಟು ಸಿಲ್ಕಿ ಸಿಲ್ಕಿ ಫೀಲ್ ಕೊಡುತ್ತಿದೆ. ಸೊ ನನಗಂತೂ ತುಂಬ ಖುಷಿಯಾಗುತ್ತೆ ಈ ಪ್ಯಾಕ್ ಹಚ್ಚಾದ್ಮೇಲೆ. ಸೊ ಹಾಗೆ ಈವ್ನಿಂಗ್ ಸ್ವಲ್ಪ ವಾಕ್ ಮಾಡೋಣ ಅಂತ ಆಚೆ ಬಂದಿದ್ದೀನಿ. ಸೊ ನಮ್ಮ ಅಪಾರ್ಟ್ಮೆಂಟ್ ಸುತ್ತಮುತ್ತ ಈ ಥರ ಚಿಕ್ಕ ಪುಟ್ಟ ಗಿಡಗಳಿದೆ, ಅದನ್ನು ನೋಡ್ತಾ ಓಡಾಡೋದು ನನಗೆ ಇನ್ನೊಂಥರ ಖುಷಿ ವಿಷಯ. ಸ್ಪೆಷಲಿ ನಾನು ದೇವ್ರನ್ನ ತುಂಬ ನಂಬ್ತೀನಿ. ಆ ದೇವರು ಅಪ್ಪಣೆ ಇಲ್ದಿರ ಒಂದು ಕಡ್ಡಿ ಕೂಡ ಚಲಿಸಲ್ವಂತೆ. ಸೊ ಅವನ ಕೃಪೆಯಿಂದನೇ ನಾನು ಈ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದೀನಿ ಅನ್ನೋದು ನನ್ನ ನಂಬಿಕೆ. ಯಾಕೆ ಅಂದರೆ ನಾನು ವೀಡಿಯೋ ಫೋಟೋಸಿಂದ ತುಂಬ ದೂರ ಇರುವಂಥ ವ್ಯಕ್ತಿ, ಆದರೆ ಆ ದೇವರೇ ಏನೋ ಒಂದು ಶಕ್ತಿ ಕೊಟ್ಟಿದ್ದಾನೆ, ಹೀಗೆ ಅದು ಮುಂದುವರಲಿ ಅನ್ನೋದು ನನ್ನ ಆಸೆ ಕೂಡ. ಸೊ ನಮ್ಮ ಮನೆ ದೇವರು ವೆಂಕಟೇಶ್ವರ ಸ್ವಾಮಿ. ತಿರುಪತಿಗೆ ಒಂದು ಸತಿ ಹೋಗಿದ್ದೀನಿ ಅಷ್ಟೇ. ಎಲ್ಲ ಹೇಳ್ತಾರೆ ಅಲ್ವಾ, ಅವನ ದರ್ಶನಕ್ಕೆ ನಾವು ಹೋಗಬೇಕು ಅಂತ ಬಯಸಿದ್ರೆ ಆಗಲ್ಲ, ಆ ತಂದೆಗೂ ನಮ್ಮನ್ನು ಕರ್ಸ್ಕೋಬೇಕು ಅಂತ ಇರಬೇಕು. ಸೊ ಆಗಲಷ್ಟೇ ನಾವು ಹೋಗೋಕ್ಕಾಗೋದು. ನಾನು ಮದುವೆ ಆದಾಗಿಂದನೂ ಅಷ್ಟೇ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಏನೆಲ್ಲ ಪ್ರಯತ್ನ ಪಡ್ತಾಯಿದ್ದೀನಿ, ಬಟ್ ಅದು ಸಾಧ್ಯನೇ ಆಗ್ತಿಲ್ಲ. ಆ ರಾಯರು ಯಾವಾಗ ಮನಸ್ಸು ಮಾಡ್ತಾರೆ ಅಂತ ಕಾಯ್ತಾ ಇದ್ದೀನಿ. ಸೊ ಮಂತ್ರಾಲಯಕ್ಕೂ ಹೋಗಬೇಕು. ನಾನು ರಾಯರ ಭಕ್ತರು ಕೂಡ ಹೌದು. ನೀವು ಯಾರೆಲ್ಲ ಭಕ್ತರಿರ್ತೀರಾ ಕಮೆಂಟ್ ಮಾಡಿ. ಸಕಲವೂ ದೈವವೇ, ಸರ್ವವೂ ದೈವವೇ. ಆ ದೈವಕ್ಕಾಗಿ ನನ್ನದೊಂದು ಗೀತಾರಾಧನೆ.
ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ, ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ, ಆತ್ಮ ರಾಮ ಆನಂದ ರಮಣ, ಆನಂದ ರಮಣ, ಆನಂದ ರಮಣ.
ಸರ್ವಂ ಒಂದೇ ಜಗದ್ಗುರು. ಆ ದೇವರು ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಸಪೋರ್ಟ್ ಮಾಡಿ. ಹೀಗೆ ಮುಂದಿನ ವ್ಲಾಗಲ್ಲಿ ಸಿಗೋಣ, ಓಕೆನಾ? ಬಾಯ್.